ನಲ್ಲಿ ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಅಂತರ್ಯಾಮಿ ರೂಪದಿಂದ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ.
ವಿಷಯ ಏನೆಂದರೆ, ಯಾರು ಮದ್ದು ಎಂದ ಕೂಡಲೇ ರೋಗ ಗುಣವಾಗುವುದಿಲ್ಲ. ಮದ್ದು ತಗೊಳ್ಬೇಕು, ಮದ್ದು ಕುಡಿಯಬೇಕು, ಆಗ ಗುಣವಾಗ್ತದೆ. ಇದೇ ತರಹ ಇದೇ ತರಹ ಬ್ರಹ್ಮ ಎಂದ ಕೂಡಲೇ ಬಂಧನ ಪರಿಹಾರವಾಗುವುದಿಲ್ಲ. ಇದಕ್ಕೆ ಅಪರೋಕ್ಷ ಅನುಭೂತಿ ಬೇಕು. ನಾನು ಬ್ರಹ್ಮ, ನಾನು ಬ್ರಹ್ಮ ಅಂತ ಬಾಯಲ್ಲಿ ಹೇಳಿದರೆ ಬರೋದಿಲ್ಲ, ನಿಮಗೆ ಅನುಭವ ಬೇಕು. ಅನುಭವ ಆಗ್ತದೆ. ನಾನು ಜೀವಾತ್ಮ ಅವ್ರ ಪರಮಾತ್ಮ, ನಾನು ಬೇರೆ ಅಲ್ಲ, ನಾನು ಒಂದೇ ಆಗಿದ್ದೇನೆ ಅಂತ ಬ್ರಹ್ಮಕ್ಕೆ ಜ್ಞಾನ ಹೋದಾಗ ಆಗ ನಿಮಗೆ ಬ್ರಹ್ಮನ ಅನುಭವ ಆಗ್ತದೆ ಆಗ್ತದೆ. ಕೃಷ್ಣ ಸರ್ಪನ ವಿಷಯಕ್ಕಿಂತಲೂ ವಿಷಯವು ಭಯಂಕರವಾದದ್ದು. ವಿಷಯವು ತಗುಲಿದವನೇ ಮಾತ್ರ ಕೊಲ್ಲುವುದು, ಅವರು ವಿಷಯವು ನೋಡಿದವರನ್ನು ಕೊಲ್ಲುವುದು. ಹೀಗೆ ಹೇಳ್ತಾ ಇದ್ದಾರೆ. ಏನು ಕೃಷ್ಣನ ಸರ್ಪ ಆಯ್ತಲ್ವ ವಿಷಯ, ಯಾರಿಗಾದ್ರೂ ಒಬ್ಬರಿಗೆ ಒಬ್ಬರಿಗೆ ಕಡಿದ್ರು ವಿಷ ಅವರಿಗೆ ತಗುಲುತ್ತದೆ. ಈ ವಿಷಯ ಐತೆ, ಯಾರು ನೋಡಿದ್ರು ನೋಡಿಲ್ಲ ಅಂದರು ಅವರಿಗೆ ದವಸಲೇತತೆ ಅಂತ ಹೇಳ್ತಾ ಇದ್ದಾರೆ. ವಿಷ್ಣು ಕೃಷ್ಣ ಸರ್ಪದ ವಿಷಯಕ್ಕಿಂತಲೂ ವಿಷಯ ಭಯಂಕರವಾದದ್ದು. ವಿಷಯ ತಗುಲಿದವನು ಮಾತ್ರ ಕೊಲ್ಲುವನು. ಯಾರಿಗೆ ಯಾವಾಗ ಕಡ್ದೈತೆ ಅವನೇ ಮೃತ್ಯು ಮರಣವಾಗುತ್ತಿದೆ. ಈ ವಿಷಯವು ನೋಡಿದವರನ್ನು ಕೊಲ್ಲುವುದು. ಯಾರ್ಯಾರು ಮನುಷ್ಯರೆಲ್ಲ ನೋಡ್ತಾರಲ್ಲ, ನೋಡಿದ ತಕ್ಷಣ ವಿಷಯವು ನಿಮಗೆ ಆವರಿಸಿಕೊಳ್ಳುವುದು ಅಂತ ಹೇಳ್ತಾ ಇದ್ದಾರೆ. ಶರೀರ ಪೋಷಣೆಯಲ್ಲಿ ಮಗ್ನನಾಗಿದ್ದ ಯಾವನು ಪರಮಾತ್ಮನನ್ನು ಕಾಣಲಿಚ್ಛಿಸುತ್ತಾನೋ ಅವನು ಮರದ ತುಂಡು ಕೊಂಡು ಮೊಸಳೆಯನ್ನು ಧರಿಸಿ ಕಡಲನ್ನು ದಾಟಲಿಚ್ಛಿಸುವನಾಗುವನು. ಯಾರು ಶರೀರ ಪೋಷಣೆಗಾಗಿ ಮಗ್ನನಾಗಿ ನಾನು ನನ್ನದು ನನ್ನ ಪರಿವಾರ, ನಾನು ನನ್ನದು ನನ್ನ ಪರಿವಾರ, ನಾನು ಯುವ ಜಾತಿಯವ, ನಾನು ಯುವ ಜಾತಿಯವ ಅಂತ ತಿಳಿದು ಪರಮಾತ್ಮನನ್ನು ನೋಡೋದಕ್ಕೆ ಕಾಣೋದಕ್ಕೆ ಇಚ್ಛೆ ಮಾಡ್ತಾ ಇದ್ದಾನೆ. ಇದರ ಅರ್ಥ ಹಿಂಗೈತೆ, ಯಾರೋ ಮರದ ತುಂಡೊಂದು ಕೊಂಡು ಮೊಸಳೆಯನ್ನು ಧರಿಸಿ ಕಡಲನ್ನು ದಾಟಿ ಇಚ್ಛಿಸಿದವನು ಅಂತ ಹೇಳ್ತಾ ಇದ್ದಾರೆ. ಶರೀರಗಳಲ್ಲಿ Moksha ಎನ್ನುವುದೇ ಮಹಾ ಶಾರೀರಗಳಲ್ಲಿ ಮೋಹ ಎನ್ನುವುದೇ ಮಹಾಮೃತ್ಯುವಾಗಿರುವುದು. ಮೋಹವನ್ನು ಜಯಿಸಿದವನೇ ಮುಕ್ತಿಗೆ ಅರ್ಹನಾಗುವನು. ಯಾರು ಶರೀರಗಳಲ್ಲಿ ಮೋಹ, ಶರೀರಗಳಲ್ಲಿ ಮೋಹ ಎನ್ನಿಸುವುದೇ ಮಹಾಮೃತ್ಯು. ನಾನು ನನ್ನದು ನಮ್ಮವರು, ನಾನು ಮಾಡಿದ್ದೆ, ನಾನು ಅವರು ಮಾಡ್ತೀನಿ ಏನು ಶರೀರದ ಮೋಹ ಆಯ್ತಲ್ವಾ, ಇದು ಒಂದು ಮಹಾಮೃತ್ಯುವಾಗಿದೆ, ಮಹಾಮೃತ್ಯುವಾಗಿದೆ, ಮಹಾಮೃತ್ಯುವಾಗಿದೆ. ಅವರು ಮೋಹವನ್ನು, ಯಾರು ಈ ಮೋಹವನ್ನು ಜಯಿಸುವನು? ನಾನು, ನನ್ನದು, ನನ್ನವರು, ನಾನೇ ಎಲ್ಲ ಮಾಡ್ತಾ ಇದ್ದೀನಿ, ನನ್ನ ಹತ್ರ ತುಂಬ ಜ್ಞಾನ ಇದೆ ಅಂತ ಯಾರು ಈ ಮೋಹವನ್ನು ಜಯ ಅವರು ಮುಕ್ತಿಗೆ ಅರ್ಹರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮುಕ್ತಿಗೆ ಅವರೇ ಅರ್ಹರು. ಪರಮೇಶ್ವರನ ಶಕ್ತಿಯು ಹೀಗೆಂದು ನಿರ್ದೇಶಿಸಲಾ ನಿರ್ದೇಶಿಸಲಾಗದಿದ್ದಾಗ ಅವ್ಯಕ್ತ ವಹಿಸುವುದು. ಇದನ್ನು ಅನಾದಿಯಿಂದ ಅವಿದ್ಯೆ ಎನ್ನುವುದು. ಇದು ಸತ್ವ ಸತ್ವಗುಣ, ರಜಗುಣ, ತಮಗುಣ ಎಂಬ ಮೂರು ಗುಣಗಳನ್ನು ಸೇರಿಕೊಂಡಿದೆ. ಇದು ಅನಿರ್ವಚನೀಯ. ಆದ್ದರಿಂದ ಇದನ್ನು ಇದರ ಕೆಲಸಗಳಿಂದಲೇ ಊಹಿಸಿ ತಿಳಿಯ ತಿಳಿಯಬೇಕಾಗುತ್ತದೆ. ಇದಕ್ಕೆ ಮಾಯೆ ಎನ್ನುವರು. ಈ ಜಗತ್ತನ್ನೇ ಇದೇ ಈ ಜಗತ್ತನ್ನೆಲ್ಲ ಇವೇ ಎತ್ತಿರುವುದು. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಸತ್ವಗುಣ, ರಜಗುಣ, ತಮಗುಣ ಅಂತ ಮೂರು ಗುಣಗಳಿದ್ದಾವೆ. ಇವರ ಮೂರು ಗುಣಗಳು ಇದ ಕಾರಣದಿಂದ ಅವಿದ್ಯೆ, ಅಜ್ಞಾನ ನಮ್ಮೊಳಗಡೆ ಬಂದಿದೆ, ಅಜ್ಞಾನ ಆಗಿದೆ. ಈ ಮೂರು ಗುಣಗಳು ನಮ್ಮನ್ನು ಅಜ್ಞಾನದಿಂದ ಆವರಿಸಿ ಮಾಡಿದ್ದಾರೆ. ಇದರಿಂದ ಇದನ್ನೇ ನಾವು ಮಾಯೆ ಅಂತ ಹೇಳ್ತೀವಿ. ಈ ಜಗತ್ತನ್ನೆಲ್ಲ ಇದೇ ಎತ್ತಿರುವುದು. ಸಾ ಎಲ್ಲ ಜಗತ್ತನ್ನು ಈ ಮಾಯೆ ಆವರಿಸಿಕೊಳ್ಳಿದೆ. ಸತ್ವಗುಣ, ರಜಗುಣ, ತಮೋಗುಣ, ಇದನ್ನೇ ಮಾಯ ಅಂತ ಹೇಳ್ತೀವಿ. ಈ ಮಾಯೆಯ ಎಲ್ಲ ಜಗತ್ತನ್ನು ವ್ಯಾಪಿಸಿದೆ, ಎಲ್ಲ ಮಾಯತನ್ನು ಹರಡಿದೆ. ಈ ಮಾಯೆಯು ಸದ್ರೂಪವಲ್ಲ, ಅಸದ್ರೂಪವಲ್ಲ, ಅವರು ಸದ್ ಸದ್ರೂಪವಲ್ಲ, ಅವ್ರ ಪರಮಾತ್ಮನಿಂದ ಇದು ಬೇರೆ ಯಾವುದಲ್ಲ, ಬೇರೆಯಾಗಿದ್ದೂ ಅಲ್ಲ, ಭಿನ್ನ ಭಿನ್ನ ಆತ್ಮಕವಾಗಿದ್ದೂ ಅಲ್ಲ. ಇದು ಅಂಗಗಳು ಅಂಗಗಳು ಅಲ್ಲದೂ ಅಲ್ಲ, ಅಂಗಗಳಿಲ್ಲದೂ ಇಲ್ಲ. ಇದು ಸಾಂಗವೂ ಅಲ್ಲ, ಅಸಾಂಗವೂ ಆದುದಲ್ಲ. ಆದ್ದರಿಂದ ಇದರ ಸ್ವರೂಪವು ಅದ್ಭುತವು ಅನಿರ್ವಚನೀಯಾಗಿದೆ. ಇದು ಯಾವ ರೀತಿ ಆವರಿಸ್ಕೊಂಡ್ರೆ ಈ ಮಾಯವು ಕಾಣಿಸುವುದಿಲ್ಲ. ಈ ಮಾಯವು ಪರಮಾತ್ಮನಿಗಿಂತ ಇದು ಬೇರೆ ಯಾವುದಲ್ಲ, ಬೇರೆಯಾಗಿದ್ದೂ ಇಲ್ಲ, ಭಿನ್ನ ಬೇರೆಯಾಗಿದ್ದೂ ಇಲ್ಲ. ಇದು ಅಂಗಗಳೂ ಇಲ್ಲ, ಯಾವ ಅಂಗವೂ ಇಲ್ಲ, ಅಂಗಗಳೂ ಇದೆ, ಅಂಗಗಳಿದ್ದರೂ ಅಲ್ಲ. ಇದು ಸಾಂಗವೂ ಅಲ್ಲ, ಅಸಾಂಗವೂ ಅಲ್ಲ. ಆದ್ದರಿಂದ ಇದರ ಸ್ವರೂಪವು ಅವರ ಅಮೃತವು ಅನಿರ್ವಚನೀಯಾಗಿದೆ. ಹಗ್ಗವನ್ನು ಕಂಡು ಹಾವಿನ ಭ್ರಾಂತಿಯಾದರೆ ವಿವೇಕದಿಂದ ಭ್ರಾಂತಿ ನಿವಾರಣೆ ಆಗುತ್ತದೆ. ಶುದ್ಧವಾದ ಅದ್ವೈತವಾದ ಬ್ರಹ್ಮ ಬ್ರಹ್ಮ ಸಾಕ್ಷಾತ್ಕಾರದಿಂದ ಮಾಯೆಯು ನಿವೃತ್ತಿ ಆಗ್ತದೆ. ಈ ಮಾಯ ನಿವೃತ್ತಿ ಹೇಗಾಗ್ತದೆ? ಹಗ್ಗವನ್ನು ಕಂಡು ಹಾವಿನ ಭ್ರಾಂತಿಯಿಂದ ಎಲ್ಲೋ ಒಂದು ಮನೆಯಲ್ಲಿ ಕೋಣೆಯಲ್ಲಿ, ದಾರಿಯಲ್ಲಿ ಒಂದು ಕೋಣೆಯಲ್ಲಿ ನಾವು ಹಗ್ಗ ನೋಡ್ತೀವಿ. ಒಂದು ಜಾಗದಲ್ಲಿ ನಾವು ಹಗ್ಗವನ್ನು ನೋಡಿ ಹಾವೆಂದು ಭ್ರಮಿತ ಆಗುತ್ತೀವಿ. ನಿಜವಾಗಿ ಅಲ್ಲಿ ನೋಡಿದಾಗ ಯಾವಾಗ ತನಕ ಹೋಗೋದಿಲ್ಲೋ ಆವತ್ತನ ನಿಮ್ಮ ಹತ್ರ ಅವಿದ್ಯೆ, ಅಜ್ಞಾನ ವ್ಯಾಪಿಸದೆ. ಯಾವಾಗ ನೀವು ಅಲ್ಲಿಗೆ ಹೋಗ್ತೀರಾ, ಯಾವಾಗ ನೋಡಿದ ತಕ್ಷಣ ನಿಮಗೆ ಏನು ಅವಿದ್ಯೆ ಐತಲ್ವ, ಭ್ರಾಂತಿ ಅವರು ಯಾವಾಗ ಆಗ್ತದೆ? ಬ್ರಹ್ಮ ಸಾಕ್ಷಾತ್ಕಾರದಿಂದ ನಿಮ್ಮ ಈಶ್ವರನ ದರ್ಶನ, ಆತ್ಮದರ್ಶನ, ಬ್ರಹ್ಮ ಸಾಕ್ಷಾತ್ಕಾರ, ಅವರ ಆತ್ಮದರ್ಶನದಿಂದ ಈ ನಿವೃತ್ತಿ, ಮಾಯ ನಿವೃತ್ತಿ ಆಗ್ತದೆ. ಇದರಿಂದ ಬೇರೆ ಉಪಾಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಬೇರೆ ಉಪಾಯವೇ ಇಲ್ಲ. ಕ್ರಿಯಾರೂಪವಾದ ವಿಕ್ಷೇಪ ಶಕ್ತಿಯು ರಜಗುಣದ ಕೆಲಸವಾಗಿದೆ. ಇದು ಅನಾದಿ ಕಾಲದಿಂದಲೂ ಎಲ್ಲವನ್ನು ಕೆಲಸವನ್ನು ತೊಡಗಿಸಿಕೊಳ್ಳುವಂತಹಾಗಿದೆ. ಈ ರಜೋಗುಣದಿಂದ ಪ್ರವೃತ್ತಿಯಿಂದಲೇ ರಾಗ, ದ್ವೇಷ, ದುಃಖ ಮೊದಲಾದ ಮನಸ್ಸನ್ನು ವಿಕಾರಗಳು ಉಂಟಾಗುತ್ತದೆ. ಎಲ್ಲ ವಸ್ತುಗಳನ್ನು ಅವುಗಳ ನಿಜ ರೂಪದಿಂದ ಬೇರೆಯೇ ಬೇರೆಯಾಗಿ ತೋರ್ಪಡಿಸುವುದು ತಮಗುಣದ ಕೆಲಸವಾಗಿದೆ. ಈಗ ಹೇಳ್ತಾ ಇದ್ದಾರೆ ಸತೋಗುಣ ಏನು ಮಾಡ್ತದೆ ಅಂತ. ರಜಗುಣ, ಈ ರಜಗುಣ ಏನು ಮಾಡ್ತದೆ? ಕ್ರಿಯಾರೂಪವಾದ ವಿಕ್ಷೇಪ ಶಕ್ತಿಯು ರಜಗುಣದ ಕೆಲಸವಾಗಿದೆ. ಇದು ಅನಾದ ಕಾಲದಿಂದ ಎಲ್ಲ ಎಲ್ಲರನ್ನು ಕೆಲಸ ತೊಡಗಿಸಿಕೊಳ್ಳುವಂತವಾಗಿದ್ದು, ಈ ರಜಗುಣ ಪ್ರವೃತ್ತಿಯಿಂದ ರಾಗ, ದ್ವೇಷ, ದುಃಖ ಮೊದಲಾದ ಮನಸ್ಸಿನ ವಿಕಾರಗಳು ಉಂಟಾಗುತ್ತದೆ. ರಜಗುಣದಿಂದ ರಾಗ, ಆ ದ್ವೇಷ, ದುಃಖ ಉಂಟಾಗ್ತದೆ. ಇದೇ ಥರ ಎಲ್ಲ ವಸ್ತುಗಳು ಅವುಗಳ ನಿಜ ರೂಪದಿಂದ ಬೇರೆ ಆಗಿ ತೋರುವುದು ಅವ್ರ ತಮಗುಣವು ಕೆಲಸವಾಗಿದೆ. ಇದಕ್ಕೆ ಕಾರಣ ಆವರಣ ಶಕ್ತಿ ಎಂದು ಹೆಸರಿದೆ. ಇದೇ ಇದೇ ಮನುಷ್ಯನನ್ನು ಸಂಸಾರ ಕಟ್ಟಿಗೆ ಒಳಪಡಿಸುವಂತಹಾಗಿದೆ. ಅಂತಾಗಿ ರಜಗುಣದ ವಿಕ್ಷೇಪಕ್ಕೆ ಅನಾದಿಯಾಗುವುದಕ್ಕೆ ಇದೇ ಹೇತುವಾಗಿದೆ. ಈ ತಮಗುಣ ಏನು ಮಾಡ್ತದೆ? ರಜಗುಣ ರಾಗ, ದ್ವೇಷ, ದುಃಖವೇ ತಮಗುಣಕ್ಕೂ ಪ್ರಬಲ ಮಾಡ್ತದೆ, ಪ್ರಬಲವಾಗಿ ಮಾಡ್ತದೆ. ಅವರು ನಿಜ ರೂಪದಂತೆ ಅದೇ ನಿಜವಾಗಿದೆ ಅಂತ ನಿಮಗೆ ಕಾಣಿಸ್ತದೆ. ಕಾಣಿಸ್ತದ ನಂತರ ಅವರು ತೋರ್ಪಡಿಸ್ತದೆ, ಏ ಇದೇ ತಮಗುಣವಾಗಿದೆ, ಇದಕ್ಕೆ ಆವರಣ ಶಕ್ತಿ ಅಂತ ಹೆಸರು. ಆವರಣ ಶಕ್ತಿ ಇದು ಮನುಷ್ಯನನ್ನು ಸಂಸಾರ ಕಟ್ಟಿಗೆ ಒಳೊಡೆ ಅದು ಒಳಪಡಿಸುವಂತವಾಗಿದೆ. ರಜ ರಜಗುಣದ ವಿಕ್ಷೇಪಕ್ಕೆ ಅಧೀನವಾಗಿರೋದಕ್ಕೆ ಇದೇ ಹೇತುವಾಗಿದೆ. ರಜಗುಣದಿಂದೇ ತಮಗುಣ ಗಟ್ಟಿಯಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಹ್ಮ್ ಸತ್ವಗುಣ ಸಾತ್ವಿಕನಾಗಿ ನಿರ್ಮಲವಾಗಿದೆ. ರಜ ಮತ್ತು ತಮಗುಣಗಳ ಮಿಶ್ರವಾದುದಾಗಿ ಪರಮಾತ್ಮನ ಪ್ರತಿಬಿಂಬವನ್ನು ಧರಿಸಿ ಎಲ್ಲ ಜಡ ಪದಾರ್ಥಗಳನ್ನು ಪ್ರಕಾಶಿಸುವುದಕ್ಕೆ ಸಾಧನವಾಗಿದೆ. ಏ ಸತ್ವಗುಣ ಇದು ಪ್ರಕಾಶ ಸ್ವಭಾವಸೆ ಸ್ವಭಾವದಿಂದ ನಿರ್ಮಲವಾಗಿದೆ. ರಜ ಮತ್ತು ತಮೋ ಮಿಶ್ರವಾಗಿರುವುದು, ಮಿಶ್ರವಾದುದಾಗಿ ಪರಮಾತ್ಮನ ಪ್ರತಿಬಿಂಬವನ್ನು ಧರಿಸಿ ಎಲ್ಲ ಜಡ ಪದಾರ್ಥಗಳನ್ನು ಎಲ್ಲ ಜಡ ಪದಾರ್ಥಗಳನ್ನು ಸತ್ವಗುಣ ಪ್ರಕಾಶ ಮಾಡ್ತದೆ. ಸತ್ವಗುಣವೋ ರಜಗುಣ ಇನ್ನದು ಇದನ್ನೇ ಇದನ್ನೇ ಪ್ರಕಾಶ ಮಾಡಿಸ್ತದೆ. ಏ ಮಿಶ್ರವಾದ ಸತ್ವಗುಣದಿಂದ ಆಡಂಬಿಕತ್ವ, ಯಮಾದಿ ನಿಯಮ, ಶ್ರದ್ಧೆ, ಭಕ್ತಿ, ಮುಕ್ತಿ, ಇಚ್ಛೆ, ದೈವ ಸಂಪತ್ತಿ, ದುರ್ಗಮ ನಿವೃತ್ತಿ ಮೊದಲಾದ ಧರ್ಮಗಳು ಉಂಟಾಗುತ್ತದೆ. ಈ ಸತ್ವಗುಣಗಳಿಂದ ಭಕ್ತಿ, ಶ್ರದ್ಧೆ, ಗುರುಗಳ ಶ್ರದ್ಧೆ, ಭಕ್ತಿ ಮಾಡುವುದು, ಶಾಸ್ತ್ರಗಳ ಶ್ರದ್ಧೆ ಹೋಗೋದು, ಗುರುಗಳ ಅನುಸರಣೆ ಮಾಡುವುದು, ಅವರು ಮುಕ್ತಿಗೆ ಇಚ್ಛ, ಅವ್ರ ದೈವ ಸಂಪತ್ತಿ, ಇದೆಲ್ಲ ಸತ್ವಗುಣದಾಗಿದೆ. ಅವರು ದುರ್ಗಮ ದುರ್ಗಮ ನಿವೃತ್ತಿ ಮೊದಲಾದ ಧರ್ಮಗಳ ದುರ್ಗುಣ ಏನಾದ್ರೂ ಆಯ್ತಾ ಇದು ನಿವೃತ್ತಿ ಮಾಡ್ತದೆ, ಸತ್ವಗುಣ ನಿವೃತ್ತಿ ಮಾಡ್ತದೆ. ಇದು ತೀನು ಗುಣ ಆಗೈತೆ, ತೀನು ಗುಣ ಆಗೈತೆ. ಶುದ್ಧವಾದ ಸತ್ವಗುಣದಿಂದ ಅಂತಃಕರಣ ಶುದ್ಧಿ, ಸಹಾನುಭವ, ಉತ್ಕೃಷ್ಟವಾದ ಶಾಂತಿ, ತೃಪ್ತಿ, ಹರ್ಷ, ಪರಮಾತ್ಮ ನಿಷ್ಠೆಯಿಂದ ಬೇರೆ ಅವನ ದಿವ್ಯಾನಂದ ಇವುಗಳು ಸಿದ್ಧಿಸುವುದು. ಯಾರಿಗೆ ಸತ್ವಗುಣ ಪ್ರಬಲವಾಗಿದೆಯೋ, ಸತ್ವಗುಣದಲ್ಲಿ ನಿವಾಸ ಮಾಡಿಸ್ತಾ ಇದ್ದಾರೋ ಇವರಿಗೆ ಶುದ್ಧವಾದ ಸತ್ವಗುಣದಿಂದ ಅಂತಃಕರಣ ಶುದ್ಧಿ, ಸಹಾನುಭೂತಿ, ಸ್ವಸ್ವರೂಪವನ್ನು ನೋಡೋದಕ್ಕೆ, ಸ್ವಸ್ವರೂಪವನ್ನು ಮಾಡೋದಕ್ಕೆ ಉತ್ಕೃಷ್ಟವಾದ ಶಾಂತಿ, ತೃಪ್ತಿ, ಅವ್ರ ಪರಮಾತ್ಮ ನಿಷ್ಠೆ ಇವೆಲ್ಲ ದೊರೆಯುವುದು ಈ ಸತ್ವಗುಣದಿಂದ ದೊರೆಯುತ್ತದೆ. ಸತ್ವಗುಣದಿಂದ ದೊರೆಯುತ್ತದೆ. ದೇಹ, ಇಂದ್ರಿಯ, ಮನಸ್ಸು, ಅಹಂಕಾರ, ಸುಖವೇ ಮೊದಲಾದ ವಿಕಾರಗಳು, ವಿಷಯಗಳು, ಆಕಾಶ ಮೊದಲಾದ ಪಂಚಭೂತಗಳು ಇವುಗಳೆಲ್ಲಗೊಂಡು ಅವ್ಯಕ್ತರಾದವರೆಗಿನ ಪ್ರಪಂಚ ಇವೆಲ್ಲ ಅನಾತ್ಮ ಪದಾರ್ಥಗಳು. ಅನಾರ್ಥ ಅನಾ ಅನಾತ್ಮ ಪದಾರ್ಥಗಳು ಯಾವುವು? ಅನಾತ್ಮ ಪದಾರ್ಥಗಳಂದರೆ ದೇಹ, ಇಂದ್ರಿಯ, ಮನಸ್ಸು, ಅಹಂಕಾರ, ಸುಖವೇ ಮೊದಲಾದ ವಿಕಾರಗಳು, ವಿಷಯಗಳು, ಆಕಾಶ ಮೊದಲಾದ ಪಂಚಭೂತಗಳನ್ನು ಹೊಂದಿ ಆತ್ಮವ್ಯಕ್ತವರೆಗಿನ ಅವರು ಪ್ರಪಂಚ ಇವೆಲ್ಲ ಅನಾತ್ಮ ವಸ್ತುಗಳಾಗಿವೆ. ಓಂ ಶ್ರೀ ಪರಮಾತ್ಮನೇ ನಮಃ.
ಆದೇಶ ಮಹಾರಾಜ್.
ಹಾ ಆರ.